ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಕಲ್ಯಾಣ ಕರ್ನಾಟಕ ವಿಭಾಗದ ಈ ಒಂದು BMTC conductor ಹುದ್ದೆಯ ಒಂದು ಫೈನಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಈ ಹಿಂದೆ ಒಟ್ಟು 214 ಪೋಸ್ಟನ್ನು ಕಾಲ್ಫಾರ್ ಮಾಡಲಾಗಿತ್ತು. ಹಾಗೆ ಪ್ರಾವಿಷನಲ್ ಲಿಸ್ಟಲ್ಲಿ ಕೂಡ 214 ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಟ್ಟಿದ್ದರು. ಆದರೆ ಈ ಒಂದು ಫೈನಲ್ ಲಿಸ್ಟಲ್ಲಿ 212 ಅಭ್ಯರ್ಥಿಗಳನ್ನು ಬಿಟ್ಟಿದ್ದಾರೆ. ಸೊ ಇನ್ನೂ ಎರಡು ಅಭ್ಯರ್ಥಿಗಳು ಯಾವುದಾದ್ರೂ ಕಾರಣಾಂತರಗಳಿಂದ ರಿಜೆಕ್ಟ್ ಆಗಿರ್ಬೋದು. ಸೊ ಹಾಗಾಗಿ ಪ್ರಸ್ತುತವಾಗಿ 212 ಅಭ್ಯರ್ಥಿಗಳನ್ನು ಫೈನಲ್ ಲಿಸ್ಟಲ್ಲಿ ಬಿಟ್ಟಿದ್ದಾರೆ. ಹಾಗಾದರೆ ಇನ್ನೂ ಎರಡು ಅಭ್ಯರ್ಥಿಗಳಿಗೆ ಯಾವ ಒಂದು ಕೆಟಗರಿಯಲ್ಲಿ ಈ ಒಂದು ಅಭ್ಯರ್ಥಿಗಳು ರಿಜೆಕ್ಟ್ ಆಗಿದ್ದಾರೋ ಆ ಒಂದು ಕೆಟಗರಿಯ ಅಭ್ಯರ್ಥಿಗಳನ್ನು ನೆಕ್ಸ್ಟ್ ಇಮೇಲ್ ಮುಖಾಂತರ ಅಥವಾ ಮೆಸೇಜ್ ಹಾಗೂ ಫೋನ್ ಕಾಲ್ ಮುಖಾಂತರ ಸಂಪರ್ಕಿಸಿ ಈ ಒಂದು ಹುದ್ದೆಗಳಿಗೆ ಭರ್ತಿ ಮಾಡಿಕೊಳ್ಳುವ ಅವಕಾಶ ಇದೆ. ಸೊ ಹಾಗೆ ನೆಕ್ಸ್ಟ್ ಏನಪ್ಪ ಅಂದರೆ, ಇದಾದ ನಂತರ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತೇಳಿ ಹಲವಾರು ಅಭ್ಯರ್ಥಿಗಳು ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಹಾಗೆ ಸೆಕೆಂಡ್ ಲಿಸ್ಟ್ ಏನಾದರೂ ಬಿಡ್ತಾರಾ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗೆ ಮೆಡಿಕಲ್ ಯಾವ ರೀತಿ ಇರುತ್ತೆ ಅಂತೇಳಿ ಹಲವಾರು ಅಭ್ಯರ್ಥಿಗಳ ಒಂದು ಪ್ರಶ್ನೆ ಆಗಿದೆ. ಸೊ ಸ್ನೇಹಿತರೆ, ಈ ವಿಷಯ ನೋಡೋದಾದರೆ ಸೆಕೆಂಡ್ ಲಿಸ್ಟನ್ನು ಬಿಡುವ ಚಾನ್ಸಸ್ ಕಡಿಮೆ ಇದೆ. ಯಾಕೆಂದರೆ ಈಗಾಗಲೇ ಇರುವಂಥ 214 ಹುದ್ದೆಗಳಿಗೆ ಒಟ್ಟು ಅಭ್ಯರ್ಥಿಗಳು ಸಹ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಯಶಸ್ವಿಯಾಗಿ ಮುಗಿಸಿದ್ದಾರೆ. ಅದರಲ್ಲಿ ಇಬ್ಬರು ಅಭ್ಯರ್ಥಿಗಳನ್ನು ಮಾತ್ರ ರಿಜೆಕ್ಟ್ ಮಾಡಿ 212 ಅಭ್ಯರ್ಥಿಗಳನ್ನು ಫೈನಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಆ ಎರಡು ಅಭ್ಯರ್ಥಿಗಳನ್ನು ಈ ಒಂದು ಕಟ್ ಆಫ್ ಲಿಸ್ಟ್ಗಿಂತ ನೆಕ್ಸ್ಟ್ ಯಾರಿದ್ದಾರೋ ಅವರಿಗೆ ಯಾವ ಒಂದು ಕೆಟಗರಿಯಲ್ಲಿ ಈ ಒಂದು ಪೋಸ್ಟ್ ಎರಡು ಹುದ್ದೆಗಳು ಖಾಲಿ ಇವೆ, ಆ ಹುದ್ದೆಗಳನ್ನು ಆ ಒಂದು ಕೆಟಗರಿಯ ಅಭ್ಯರ್ಥಿಗಳನ್ನು ಭರ್ತಿ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಹಾಗಾಗಿ ಸೆಕೆಂಡ್ ಈ ಒಂದು HK ವಿಭಾಗದಲ್ಲಿರತಕ್ಕಂಥ ಒಂದು BMTC conductor ಹುದ್ದೆಯ ಸೆಕೆಂಡ್ ಲಿಸ್ಟ್ ಬಿಡುವಂಥ ಸಾಧ್ಯತೆ ಕಡಿಮೆ ಇದೆ. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂದರೆ ಮೆಡಿಕಲ್ ಯಾವ ರೀತಿ ಇದೆ ಅಂತೇಳಿ ಹಲವಾರು ಅಭ್ಯರ್ಥಿಗಳು ಕಮೆಂಟ್ ಹಾಕಿದ್ದಾರೆ. ಸ್ನೇಹಿತರೆ, BMTC conductor ಹುದ್ದೆಯ ಮೆಡಿಕಲ್ ಯಾವ ರೀತಿ ಇರುತ್ತೆ ಅಂತೇಳಿ ನೋಡೋದಾದರೆ ಈ ಹಿಂದೆ ಇದರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಸೊ ನಮ್ಮ ಚಾನಲಲ್ಲಿ ವಿಡಿಯೋ ಇದೆ, ಹೋಗಿ ತಾವು ನೋಡ್ಬೋದು ಅವಶ್ಯಕತೆ ಇರುವವರು. ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೂಡ ಆ ವಿಡಿಯೋದ ಲಿಂಕನ್ನು ಸಹ ಹಾಕಿರ್ತೇನೆ, ಅವಶ್ಯಕತೆ ಇರುವವರು ನೋಡಿ. ಸ್ನೇಹಿತರೆ, ಪೊಲೀಸ್ ಇಲಾಖೆಯಲ್ಲಿ ನಡೆಸ್ತಕ್ಕಂಥ ಒಂದು ಮೆಡಿಕಲ್ ರೀತಿಯೇ ಬೇರೆ. ಏಕೆಂದರೆ ಅಲ್ಲಿ ಇಲಾಖೆಯವರೇ ಬಂದು ಅಭ್ಯರ್ಥಿಗಳನ್ನು ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸಂಪೂರ್ಣವಾದ ಒಂದು ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ತಾರೆ. ಸೊ ಈ ಒಂದು BMTC conductor ಹುದ್ದೆಯಲ್ಲಿ ಆಗಿರುವುದಿಲ್ಲ. ತಾವೇ ಸ್ವತಃ ತಮ್ಮ ಜಿಲ್ಲಾ ಆಸ್ಪತ್ರೆಗಳಿಗೆ ಹೋಗಿ ಗೆಜೆಟೆಡ್ ವೈದ್ಯಾಧಿಕಾರಿಗಳಿಂದ ಅಲ್ಲಿ ಏನೇನು ಮೆಡಿಕಲ್ ಚೆಕಪ್ ಇರ್ತವೆ ಅಂತೇಳಿ ಈ ಹಿಂದೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ನೋಡಿ. ಆ ಎಲ್ಲ ಮೆಡಿಕಲ್ ಚೆಕಪ್ಗಳನ್ನು ಮಾಡಿಸ್ಕೊಂಡು ಫೈನಲಾಗಿ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಪಡೆದುಕೊಂಡು ಹೋಗಿ ನೆಕ್ಸ್ಟ್ ತಾವು ಜಾಯ್ನ್ ಆಗುವಂಥ ಸಂದರ್ಭದಲ್ಲಿ ಅದನ್ನು ಈ ಒಂದು BMTC ಸಂಸ್ಥೆಗೆ ಹಾಜರುಪಡಿಸಬೇಕಾಗಿರ್ತದೆ. ಸೊ ಈ ರೀತಿಯಾದಂಥ ಒಂದು ಮೆಡಿಕಲ್ ವ್ಯವಸ್ಥೆ ಇರ್ತದೆ. ಹಾಗೆ ಸ್ನೇಹಿತರೆ, ಇನ್ನೂ ಕೆಲವು ಅಭ್ಯರ್ಥಿಗಳಿಗೆ ಒಂದು ಡೌಟ್ ಇದೆ. ಸರ್, ಈ ಸಿಂಧುತ್ವ ಪ್ರಮಾಣ ಪತ್ರವನ್ನು ಎಲ್ಲರೂ ಮಾಡಿಸಬೇಕಾ, ಎಲ್ಲರಿಗೂ ಸಹ ಕಡ್ಡಾಯನ ಅಂತೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ನಾನು ಈ ವಿಷಯವಾಗಿ ನಮ್ಮ ಫ್ರೆಂಡ್ಸ್ ಈಗಾಗಲೇ BMTC conductor ಹುದ್ದೆಯನ್ನು ಮಾಡ್ತಾ ಇದ್ದಾರೆ. ಸೊ ಅವರನ್ನು ವಿಚಾರಿಸಿದಾಗ ಜನರಲ್ ಅಭ್ಯರ್ಥಿಗಳು ಈ ಒಂದು ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸುವ ಹಾಗಿಲ್ಲ. ಹಾಗೆ SC ST ಅಭ್ಯರ್ಥಿಗಳಿಗೆ ಈ ಒಂದು ಸಿಂಧುತ್ವ ಪ್ರಮಾಣ ಪತ್ರ ಕಡ್ಡಾಯ ಅಂತೇಳಿ ಹೇಳಿದ್ದಾರೆ. ಸೊ ಸ್ನೇಹಿತರೆ, ಈ ಒಂದು SC ST ಅಭ್ಯರ್ಥಿಗಳು ಕ್ಯಾಸ್ಟಲ್ಲಾದರೂ ಕೂಡ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕಂತೆ. ಹಾಗೆ ಜನರಲ್ ಮೆರಿಟಲ್ಲಿ ಆಯ್ಕೆ ಆದರೂ ಕೂಡ ಸಿಂಧುತ್ವ ಪ್ರಮಾಣ ಪತ್ರ ಈ ಒಂದು SC ST ಕ್ಯಾಸ್ಟ್ನ ಅಭ್ಯರ್ಥಿಗಳಿಗೆ ಕಡ್ಡಾಯ ಅಂತೇಳಿ ತಿಳಿಸಿದ್ದಾರೆ. ಸ್ನೇಹಿತರೆ, ಕೆಲವೊಂದು ಸಾರಿ ಆರ್ಡರ್ ಕಾಪಿ ಬರೋದಕ್ಕಿಂತ ಮುಂಚಿತವಾಗಿಯೇ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಬೇಕು. ಇನ್ನು ಕೆಲವು ಬಾರಿ ನಮ್ಮ ಸ್ನೇಹಿತರೆಲ್ಲ ಟ್ರೈನಿಂಗ್ ಮುಗಿದ ನಂತರ, ಈ ಒಂದು BMTC conductor ಹುದ್ದೆಯ ಒಂದು ಟ್ರೈನಿಂಗ್ ಮುಗಿದ ನಂತರ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಿದ್ದಾರೆ. ಸೊ ನಮ್ಮ ಒಂದು ಪೊಲೀಸ್ ಇಲಾಖೆಯಲ್ಲಿ ಹಾಗಲ್ಲ, ಆರ್ಡರ್ ಕಾಪಿ ಬರೋದಕ್ಕಿಂತ ಮುಂಚಿತವಾಗಿ ಸಿಂಧುತ್ವ ಪ್ರಮಾಣ ಪತ್ರವನ್ನು ತಲುಪಿದ ನಂತರವೇ ತಮಗೆ ಆರ್ಡರ್ ಕಾಪಿ ಬರ್ತದೆ. ಸೊ ಕಂಡಕ್ಟರ್ ಹುದ್ದೆಯಲ್ಲಿ ಹಾಗೆಲ್ಲ, ಟ್ರೈನಿಂಗ್ ಮುಗಿದ ನಂತರವೂ ಕೂಡ ಮಾಡಿಸಲಿಕ್ಕೆ ಒಂದು ಅವಕಾಶ ಇದೆ ಅಂತೇಳಿ ಈಗಾಗಲೇ ನಮ್ಮ ಫ್ರೆಂಡ್ಸ್ ಕಂಡಕ್ಟರ್ ಜಾಬ್ ಮಾಡುವಂಥವ್ರು ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ತಮ್ಮ ಕಾಯಂ ವಿಳಾಸ ಏನಿರ್ತದಲ್ಲ ಆ ಒಂದು ವಿಳಾಸಕ್ಕೆ ಆರ್ಡರ್ ಕಾಪಿ ಪೋಸ್ಟ್ ಮುಖಾಂತರ ಬರ್ತದೆ. ಸೊ 99.9% ಪೋಸ್ಟ್ ಮುಖಾಂತರ ಆರ್ಡರ್ ಕಾಪಿ ಬರ್ತದೆ. ಇನ್ನು ಕೆಲವೊಂದು ಬಾರಿ ಮೇಲ್ ಮುಖಾಂತರ ಕಳಿಸ್ಬೋದು. ಸೊ ಮೇಲ್ ಬಂದ್ರೂ ಕೂಡ ಪೋಸ್ಟ್ ಮುಖಾಂತರ ಆರ್ಡರ್ ಕಾಪಿ ಕಡ್ಡಾಯವಾಗಿ ಬಂದೇ ಬರ್ತದೆ. ಸೊ ಈ ಒಂದು ಆರ್ಡರ್ ಕಾಪಿ ಬಂದಂಥ ಸಂದರ್ಭದಲ್ಲಿ ತಾವು ಈ ಒಂದು ಗೆಜೆಟೆಡ್ ವೈದ್ಯಾಧಿಕಾರಿಗಳಿಂದ ಪಡೆದಂತಹ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಹಾಗೂ ಸೊ ತಮ್ಮ ಒಂದು ಆರ್ಡರ್ ಕಾಪಿಯಲ್ಲಿ ತಿಳಿಸಿದಂಥ ಸೂಚನೆಗಳ ಅನ್ವಯ ಕೆಲವೊಂದು ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ತಾವು ಜಾಯ್ನ್ ಆಗಬೇಕಾಗಿರ್ತದೆ. ಸೊ ಜಾಯ್ನ್ ಆದ ನಂತರ ಆ ಒಂದು ತಮಗೆ ಯಾವ ಒಂದು ಘಟಕದಲ್ಲಿ ಕರ್ತವ್ಯ ನಿರ್ವಹಿಸಲು ಇಚ್ಛೆ ಇರ್ತದೋ ಸೊ ಆ ಒಂದು ಘಟಕಗಳನ್ನು ಕೇಳಬಹುದು. ಸೊ ಆ ಒಂದು ಘಟಕಗಳಲ್ಲಿ ಹುದ್ದೆಗಳು ಖಾಲಿ ಇದ್ದರೆ ತಮಗೆ ಆ ಒಂದು ಘಟಕದಲ್ಲಿ ಪೋಸ್ಟಿಂಗ್ ಕೊಡ್ಬೋದು. ಹಾಗೆ ಅಲ್ಲಿ ಖಾಲಿ ಇಲ್ಲದೆ ಇದ್ದರೆ ನೆಕ್ಸ್ಟ್ ಒಂದು ಆಪ್ಷನ್ಸನ್ನು ನಿಮಗೆ ಕೊಡ್ತಾರೆ. ಸೊ ಈ ರೀತಿಯಾದ ಒಂದು ಘಟಕ ಹಂಚಿಕೆ ನೀಡಿ ತಮಗೆ ಪೋಸ್ಟಿಂಗ್ ನೀಡುವ ಮುಖಾಂತರ ಈ ಹುದ್ದೆಗೆ ಜಾಯ್ನ್ ಮಾಡಿಕೊಳ್ಳಲಾಗ್ತದೆ. ಆನಂತರ ಒಂದು ವರ್ಷ ಟ್ರೈನಿಂಗ್ ಇರ್ತದೆ. ಸೊ ಹೀಗೆ ನಿಮ್ಮ ಒಂದು ಕರ್ತವ್ಯ ಕಂಟಿನ್ಯೂ ಆಗ್ತದೆ. ಸೊ ಇದಿಷ್ಟು ಕೂಡ ಈ ಒಂದು BMTC conductor ಹುದ್ದೆಗೆ ಸಂಬಂಧಪಟ್ಟಂತಹ ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಅಂತೇಳಿ ಸಂಪೂರ್ಣವಾದ ಮಾಹಿತಿಯಾಗಿದೆ. ಸೊ ನಾನು ಹೇಳಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.